ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನಾನು ಸೌಮ್ಯ ಸುಗ್ನಳ್ಳಿ. ವೀಕ್ಷಕರೇ, ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ಒಬ್ರು ವಿಶೇಷ ಅತಿಥಿಯನ್ನ ನಿಮ್ಗೆ ಪರಿಚಯ ಮಾಡಿಸ್ತಿದ್ದೆ. ಇವತ್ತು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಒಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಆ, ರಾಜಕೀಯ ಕ್ಷೇತ್ರ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ಕ್ಷೇತ್ರದಲ್ಲಿದ್ರೂ ಕೂಡ ಸದ್ಯದ ಬೆಳವಣಿಗೆಗಳು ಏನ್ ಆಗುತ್ತೆ ಆ ವಿಚಾರವಾಗಿ ನಾವು ಅತಿಥಿಗಳಿಂದ ಒಂದಷ್ಟು ಮಾಹಿತಿಯನ್ನ ಪಡ್ಕೊಂಡು ನಿಮ್ ಮುಂದೆ ಇಡ್ತಾ ಇದ್ವಿ. ಇವತ್ತು ಕೂಡ ಒಬ್ರು ರಾಜಕಾರಣಿ, ಬಿಜೆಪಿ ಪಕ್ಷದಲ್ಲಿ ಇರುವಂತಹ ಹಿರಿಯ ವರಿಷ್ಠರು, ಮಾಜಿ ಮುಖ್ಯಮಂತ್ರಿ ಅವ್ರ ಮನೆಗೆ ಬಂದಿದೀವಿ. ಅವ್ರು ಯಾರು ಅಂತ ಹೇಳೋಕ್ಕಿಂತ ಮುಂಚೆ ಫಸ್ಟ್ ಅವರ ಮನೆಯನ್ನ ತೋರಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಆ ಮನೆ ಒಂದು ಬೋರ್ಡ್ ನೋಡಿದ್ರೆ ಗೊತ್ತಾಗುತ್ತೆ ನಾವು ಯಾರ ಮನೇಲಿ ಇದೀವಿ ಅಂತ. ಸೊ ಗೆಸ್ ಮಾಡಬಹುದು. ಸೊ ನಾನು ಇವತ್ತು ಬಂದಿರುವಂಥದ್ದು ಮಾಜಿ ಮುಖ್ಯಮಂತ್ರಿ ಹಾಗೂ ಮಾಜಿ ಕೇಂದ್ರ ಸಚಿವರಾಗಿರುವಂತಹ ಸದಾನಂದ ಗೌಡ ಅವರ ಮನೆಗೆ. ಇದು ಅವರ ಮನೆ. ಅವರ ಮನೆಗೆ ನಾವು ಎಂಟರ್ ಆಗೋಕ್ಕಿಂತ ಮುಂಚೆನೆ ಒಂದು ಬ್ಯೂಟಿಫುಲ್ ಆಗಿರೋ ಒಂದೊಂದು ಬೋರ್ಡ್ ಕಾಣಿಸುತ್ತೆ, ಸದಾಸ್ಮಿತ. ಯಾವಾಗ್ಲೂ ಕೂಡ ಉತ್ಸಾಹ ಇರುವಂತಹ ಸದಾನಂದ ಗೌಡರ ಮನೆಯ ಬೋರ್ಡ್ ಕೂಡ ಸದಾಸ್ಮಿತ ಅದೇ ಮೀನಿಂಗ್ ಅಲ್ಲಿ ಇದೆ. ಸೊ ಇವತ್ತು ಅವರನ್ನ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ. ಸದ್ಯದಲ್ಲಿ ರಾಜಕೀಯದಲ್ಲಿ ಏನಾಗ್ತಾ ಇದೆ, ಬಿಜೆಪಿ ಪಕ್ಷದಲ್ಲಿ ಏನಾಗ್ತಾ ಇದೆ, ಈ ಎಲ್ಲಾ ವಿಚಾರಗಳ ಬಗ್ಗೆಯೂ ಕೂಡ ನಾವು ಅವ್ರ ಜೊತೆ ಮಾತಾಡೋಣ. ಸೊ ನಾವು ಮನೆಗೆ ಅಂದ್ರೆ ಈ ಗೇಟಿಂದ ಹೊರಗಡೆ ಇರುವಂತದ್ದು ಅವ್ರ ಮನೆ. ಅವರ ಎಲ್ಲಾ ಫ್ಯಾಮಿಲಿ ಕೂಡ ಬೆಂಗಳೂರಲ್ಲೇ ಇದೆ. ಇದು ಒಂದು ಆಫೀಸನ್ನ ಮಾಡ್ಕೊಂಡಿದ್ದಾರೆ, ಅಂದ್ರೆ ಮನೆಗೆ ಅಟ್ಯಾಚ್ಡ್ ಆಗಿರುವಂತಹ ಕಚೇರಿ, ಡಿ ವಿ ಸದಾನಂದ ಗೌಡ ಅವರ ಕಚೇರಿ. ಸೊ ನಾವು ಅವ್ರ ಆಫೀಸ್ ಒಳಗಡೆ ಎಂಟರ್ ಆಗ್ತಾ ಇದೀವಿ. ಅವ್ರು ಒಳಗಡೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ, ಏನ್ ಹೇಳ್ತಾರೆ ಇಂಟರ್ವ್ಯೂನಲ್ಲಿ ನೋಡಿ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ. ಹಾಂ, ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ ಸರ್? ಎಸ್, ಓಕೆ ಸರ್. ತುಂಬಾ ದಿನಗಳಾದ್ಮೇಲೆ ನಾವು ನಿಮ್ ಜೊತೆ ಮಾತಾಡ್ತಾ ಇದ್ದೀವಿ. ಸೊ ಸರ್, ಹೇಗಿದೆ ಸರ್ ಇವಾಗ ನಿಮ್ಮ ರಾಜಕೀಯ ಜೀವನ?
ನಾನೀಗ ಪಕ್ಷದ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇನೆ. ಎಲೆಕ್ಟ್ರಲ್ ಪಾಲಿಟಿಕ್ಸಿಂದ ನಾನು ದೂರ ಹೋಗ್ತೇನೆ ಅಂತೇಳಿ ಸುಮಾರು ಚುನಾವಣೆಗೊಂದು ಆರು ತಿಂಗಳ ಹಿಂದೆಯೇ ನಾನು ಘೋಷಣೆ ಮಾಡಿದ್ದೆ.
ಕರೆಕ್ಟ್.
ಅದರ ನಂತರ ಪಕ್ಷ ನನಗೆ ಎಲ್ಲವನ್ನು ಕೊಟ್ಟಿದೆ. ಆದ ಕಾರಣ it is my turn.
ಹ್ಮ್ hmm ಓಕೆ.
ನನ್ನ ಪಾರ್ಟಿಗೆ ನನಗೆ ಪಕ್ಷ ಕೊಟ್ಟಂಥ ಶಕ್ತಿಯನ್ನು ಹೇಗೆ ಮತ್ತೆ ವಿನಿಯೋಗ ಮಾಡಬಹುದು ಅಂತ ಹೇಳುವಂಥದ್ದು ಮಾತ್ರ ನನ್ನಲ್ಲಿರುವಂಥದ್ದು.
ಹ್ಮ್ ಹ್ಮ್
ಪಕ್ಷದ ಜವಾಬ್ದಾರಿ ಇರುವವರು ನನ್ನನ್ನು ಹೇಗೆ ಬಳಕೆ ಮಾಡಿಕೊಳ್ತಾರ ಆ ಕೆಲಸ ಕಾರ್ಯಗಳನ್ನು ನಾನು ಪಕ್ಷಕ್ಕಾಗಿ ಮಾಡ್ತೇನೆ.
ಹ್ಮ್ ಹ್ಮ್ ಹ್ಮ್
ಮೋದಿ ಮತ್ತು ದೇಶ, ಇದು ನನ್ನ ಎರಡು ಆದ್ಯತೆಗಳು.
ಓಕೆ ಸರ್, ರಾಜ್ಯದ ಇಪ್ಪತ್ತಾರನೇ ಮುಖ್ಯಮಂತ್ರಿಯಾಗಿ ನೀವು ಕೆಲಸವನ್ನ ನಿರ್ವಹಿಸಿದಂಥವ್ರು, ಜವಾಬ್ದಾರಿನ ತೆಗೆದುಕೊಂಡಂಥವ್ರು, ಕೇಂದ್ರ ಸಚಿವರಾಗಿದ್ದಂಥವ್ರು, ಹಿರಿಯರು, ವರಿಷ್ಠರಿದ್ದೀರಿ. ಇವಾಗಿನ ರಾಜಕೀಯದ ಬಗ್ಗೆ ಏನ್ ಹೇಳ್ತೀರಾ ಸರ್? ಯಾಕಂದ್ರೆ ಬಿಜೆಪಿ ಪಕ್ಷದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇದೆ. ಬದಲಾವಣೆ ಕೇವಲ ಬದಲಾವಣೆ ಆಗಿಲ್ಲ, ಬಣಗಳಾಗಿ ಹೊರಹೊಮ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನಾನು ಎಲ್ಲ ಕಡೆ ಇದೆ ಅಂತ ನಾನು ಹೇಳುವುದಿಲ್ಲ. ನೀವು ಹೇಳಿದ್ದನ್ನು ನಾನು ಫಿಫ್ಟಿ ಪರ್ಸೆಂಟ್ ಒಪ್ಕೊಳ್ತಾ ಇದ್ದೀನಿ.
ಹ್ಮ್
ಕರ್ನಾಟಕ ರಾಜ್ಯದಲ್ಲಿ ಒಂದು ರೀತಿಯ ಬಣ ಬಡಿದಾಟ ಭಾರತೀಯ ಜನತಾ ಪಾರ್ಟಿಯ ಶಕ್ತಿಯನ್ನು ಸ್ವಲ್ಪ ಕುಂದಿಸಿದೆ ಅಂತ ಹೇಳುವಂಥದ್ದು ನಾನು ಖಡಖಂಡಿತವಾಗಿ ಹೇಳಬಲ್ಲೆ. ಶಿಸ್ತಿಗೆ ಭಾರಿ ಆದ್ಯತೆಗಳು ಕರ್ನಾಟಕದಲ್ಲಿ ಸಿಕ್ಕದಿರುವ ಕಾರಣ ನಮ್ಮ ಕಾರ್ಯಕರ್ತರು ಒಂದು ರೀತಿ ನಾನು ನಡೆದದ್ದೇ ದಾರಿ ಅಂತ ಹೇಳುವಂಥ ಭಾವನೆಯನ್ನು ವ್ಯಕ್ತಪಡಿಸಿ ಅವರು ರಾಜಕಾರಣ ಮಾಡಿದಂಥ ಹಿನ್ನೆಲೆಯಲ್ಲಿ ಪಕ್ಷಕ್ಕೆ ಸ್ವಲ್ಪ ಮಟ್ಟಿನ ಮುಜುಗರ ಮತ್ತು ಸ್ವಲ್ಪ ಮಟ್ಟಿನ ಹಿನ್ನಡೆ ಆಗಿದೆ.
ಹ್ಮ್ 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 ಈ ಪಕ್ಷದಲ್ಲಿ ಕಾರ್ಯಕರ್ತರನ್ನ ಯಾಕೆ ಹಿಡಿದ್ ಹಿಡಿದಿಟ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಆ, ಯಶಸ್ವಿ ಆಗ್ತಾ ಇಲ್ವಾ ಅಥವಾ ಕಾರ್ಯಕರ್ತರು ಅವ್ರನ್ನ ಒಪ್ಕೊಳ್ತಾ ಇಲ್ವಾ? ಏನಾಗ್ತಿದೆ ಸರ್, ಏನ್ ಅನ್ಸುತ್ತೆ?
ನೋಡಿ, ನಾನು ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಹ್ಮ್
ಇವತ್ತು ನಮ್ಮ ನಾಯಕರು ಯಶಸ್ವಿ ಆಗಿದ್ದಾರಾ ಇಲ್ವಾ ಅಂತ ಹೇಳುವಂಥ ಜನ ತೀರ್ಮಾನ ಮಾಡಬೇಕು, ನಮ್ಮ ಕಾರ್ಯಕರ್ತರು ತೀರ್ಮಾನ ಮಾಡಬೇಕು.
ಹೌದು.
ಆದರೆ ಎಲ್ಲೋ ಒಂದು ಕಡೆ ಪಕ್ಷದ ಬಗ್ಗೆ ಕಮಿಟ್ಮೆಂಟ್ ಇರುವಂಥದ್ದು, ಪಕ್ಷಕ್ಕೊಂದು ಹೊಸತನವನ್ನು ಕೊಡುವಂಥದ್ದು, ಇದೆಲ್ಲ ಅವಶ್ಯಕತೆ ಇದೆ.
ಹ್ಮ್
ಇಡೀ ದೇಶದಲ್ಲಿ ನೀವು ನೋಡಿದಿರಿ, ಭಾರತೀಯ ಜನತಾ ಪಾರ್ಟಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಮಗೆ ಸ್ವಲ್ಪ ಹಿನ್ನಡೆ ಆಯ್ತು, ಇಲ್ಲ ಅಂತ ನಾನು ಹೇಳುವುದಿಲ್ಲ. ಆದರೆ ಅದರ ನಂತರ ಮತ್ತೆ ಜನ ಭಾರಿ ಸ್ವಲ್ಪ ದಿನದಲ್ಲಿ ಅರ್ಥ ಮಾಡಿಕೊಂಡು, ಹರಿಯಾಣ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಅಥವಾ ಡೆಲ್ಲಿ ಚುನಾವಣೆ ಇರ್ಬೋದು, ನಿರೀಕ್ಷೆಗಿಂತ ಮೀರಿ ಜನ ಆಶೀರ್ವಾದ ನಮಗೆ ಮಾಡಿದ್ದಾರೆ.
ಹ್ಮ್
ಇದರ ಅರ್ಥ ರಾಜಕಾರಣದಲ್ಲಿ ಆ ಪ್ರಯೋಗ ಮಾಡುವಂತ ಒಂದು ಪ್ರವೃತ್ತಿ ಸಾಮಾನ್ಯ ಮತದಾನದಲ್ಲಿ ಕೂಡ ಜಾಸ್ತಿ ಆಗಿದೆ. ಇವನಲ್ಲಾದ್ರೆ ಅವನಾದ್ರೆ ಹೆಂಗೆ, ಅವನಲ್ಲಾದ್ರೆ ಇವನಾದ್ರೆ ಹೆಂಗೆ, ಅವಕಾಶ ಸಿಕ್ಕಿದ ಮೇಲೆ, ಅವಕಾಶಕ್ಕೆ ಒಂದಷ್ಟು ಸಮಯಗಳು ಸಿಕ್ಕಿದ ಮೇಲೆ ಅದರ ಮೌಲ್ಯಮಾಪನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಹ್ಮ್ ಹ್ಮ್ ಸರ್, ಇವಾಗಿನ ಪರಿಸ್ಥಿತಿನಲ್ಲಿ ಒಂದ್ ಕಡೆ ಯತ್ನಾಳ್ ಅವರು, ಒಂದ್ ಕಡೆ ವಿಜಯೇಂದ್ರ ಅವರು, ಈ ಒಂದು ಬಣ ಬಡಿದಾಟಕ್ಕೆ ಕಾರಣ ಏನು ಅಂತ ಅನ್ಸುತ್ತೆ ಸರ್ ನಿಮ್ಗೆ?
ಅಲ್ಲ, ಯತ್ನಾಳಿಗೆ ಇಲ್ಲಲ್ಲ, ಅವರ ಬಗ್ಗೆ ಮಾತಾಡುವಂಥದ್ದು ಅವಶ್ಯಕತೆ ಇಲ್ಲ. ಯಾಕೆಂತ ಹೇಳಿದ್ರೆ ಪಕ್ಷದಿಂದ ಹೊರಗೆ ಹಾಕಿದ ಮೇಲೆ ಅವರನ್ನ ಮತ್ತೆ ನಾವು ಅವರ ಬಗ್ಗೆ ಮಾತಾಡುವಂಥದ್ದು ಸೂಕ್ತನೂ ಅಲ್ಲ, ಅದು ಒಳ್ಳೆಯದೂ ಅಲ್ಲ.
ಹ್ಮ್ ಓಕೆ. ಹ್ಮ್ ಹ್ಮ್
ವಿಜಯೇಂದ್ರರು ತನ್ನ ಶಕ್ತಿ ಮೀರಿ ಅವರ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಈಗ ಮುಂದಿನ ಬೆಲೆ ಏರಿಕೆ ಬಗ್ಗೆ, ಬಾಕಿ ಬಗ್ಗೆ ಇಡೀ ರಾಜ್ಯದಲ್ಲಿ ಜನಾಕ್ರೋಶ ಯಾತ್ರೆ ಮಾಡುವಂಥದ್ದು, ಪಕ್ಷದ ಬೇರೆ ಬೇರೆ ಮೋರ್ಚಾಗಳಿಗೆ ಶಕ್ತಿ ತುಂಬುವಂತ ಕೆಲಸ ಮಾಡುವಂತ ಆ ಆ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ.
ಹೌದು. ಹ್ಮ್
ಭಾರಿ ಯಶಸ್ವಿಯಾಗಿದ್ದಾರೋ ಇಲ್ವೋ ಅಂತ ಹೇಳುವಂಥದ್ದನ್ನ ಇಷ್ಟು ಬೇಗ ಹೇಳಲಿಕ್ಕೆ ಆಗುದಿಲ್ಲ. It will take its own time. ಯಾಕೆಂತ ಹೇಳಿದ್ರೆ ಬಣ ಬಡಿದಾಟಿತ್ತು, ಗುಂಪುಗಾರಿಕೆ ಇತ್ತು, ಈಗ ಎಲ್ಲವೂ ಕೂಡ ಸ್ವಲ್ಪ ಡೈಡೌನ್ ಆದ ಕಾರಣ ಈಗ ಆ ಇನ್ನೊಂದು ಮೂರು ತಿಂಗಳಲ್ಲಿ ಅವರ ನಿಜವಾದ ಶಕ್ತಿ ಎಷ್ಟು ಪ್ರಯೋಗ ಆಗಿದೆ, ಅವರ ಅಧ್ಯಕ್ಷ ಸ್ಥಾನವನ್ನ ಎಷ್ಟು ಯಶಸ್ವಿಯಾಗಿ ಮಾಡಿದ್ದಾರೆ ಅಂತ ನೋಡ್ಲಿಕ್ಕೆ ಸಾಧ್ಯ ಆಗಿದೆ.
ಹ್ಮ್ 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 ಓಕೆ ಸರ್, ಈಗ ಯಡಿಯೂರಪ್ಪನವರು ತನ್ನ ಮಗನಿಗೆ ಇನ್ನೊಂದಷ್ಟು ಫೀಡ್ ಮಾಡಬಹುದಾಗಿತ್ತೇನೋ ಅಂತ.
ನೋಡಿ, ಪ್ರತಿಯೊಂದಕ್ಕೂ ಒಂದು ಏಜ್ ಫ್ಯಾಕ್ಟರ್ ಅಂತ ಹೇಳುವಂಥದ್ದಿದೆ.
ಅನುಭವಗಳು, ಓಕೆ,
ಅನುಭವಗಳು ಬೇರೆ, ಏಜ್ ಫ್ಯಾಕ್ಟರ್ ಬೇರೆ. ಯಡಿಯೂರಪ್ಪ ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಇದ್ದಂತೆ ಯಡಿಯೂರಪ್ಪ ಇವತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು. ಹ್ಮ್ ಹ್ಮ್ ಎಸ್.
ಇವತ್ತವರು ಏಯ್ಟಿ ಪ್ಲಸ್, ಸಾಧಾರಣವಾಗಿ ಎಪ್ಪತ್ತು ಎಪ್ಪತ್ತೈದು ಆದ ಮೇಲೆ ಅನುಭವಗಳನ್ನು ಹಂಚಿಕೊಳ್ಬಹುದೇ ಹೊರತು ಆ ಇವತ್ತಿನ ಹೊಸ ವ್ಯವಸ್ಥೆಗಳಿಗೆ ಜೋಡಣೆ ಮಾಡಿಕೊಳ್ಳುವಂತಹ ಹೊಸ ಸೂತ್ರಗಳನ್ನ ಅಷ್ಟು ಸುಲಭವಾಗಿ ಯಾರಿಗೂ ಕೊಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಪ್ರಾಕ್ಟಿಕಲ್ ಫೀಲ್ಡ್ ಅಲ್ಲಿ ಇರುವಂತ ಒಂದು ಥಿಯರಿಟಿಕಲ್, ಇನ್ನೊಂದು ಪ್ರಾಕ್ಟಿಕಲ್.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ಪಾಲಿಟಿಕ್ಸು ಥಿಯರಿಟಿಕಲ್ ಪಾಲಿಟಿಕ್ಸು ಅದು ಬರೇ ವಿಚಾರಕ್ಕೆ, ಆಚಾರ ವಿಚಾರ, ನಮ್ಮ ಸಂಘಟನೆಯ ಕೆಲಸ ಕಾರ್ಯಗಳು ಒಂದು ಕಡೆ, ಅದು ಥಿಯರಿಟಿಕಲ್.
ಹ್ಮ್
ಇನ್ನೊಂದು ಕಡೆ ಗ್ರೌಂಡ್ ಅಲ್ಲಿ ಮಾಡಿ ನಮ್ಮ ಎದುರುವಾದಿಗಳ ಸವಾಲನ್ನು ಸ್ವೀಕಾರ ಮಾಡಿ ಅದಕ್ಕೆ ಬೇಕಾದಂತ ಒಂದು ಸ್ಟ್ರಾಟಜಿ ಕ್ರಿಯೇಟ್ ಮಾಡಿ ಮಾಡುವಂಥದ್ದು, that is second, ಎರಡನೇದು.
ಹ್ಮ್
ಈಗ ಯಡಿಯೂರಪ್ಪರು ಆ ಥಿಯರಿಟಿಕಲ್ ಹಿಂದೆ ನಡೆದಂಥ ವಿದ್ಯಮಾನದಲ್ಲಿ ನೀನು ಹಿಂಗೆ ಇದ್ರೆ ಒಳ್ಳೇದು ಅಂತ ಸೂಚನೆಗಳನ್ನು ಕೊಡಬಹುದು. ಆದರೆ ಇವತ್ತಿನ ಗ್ರೌಂಡ್ ರಿಯಾಲಿಟಿಗಳನ್ನ ನಮ್ಮ ಹೊಸ ಅಧ್ಯಕ್ಷರೇ ಅದನ್ನು ತಕೊಂಡು ಮಾಡಬೇಕಾದಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್ ಓಕೆ ಸರ್, ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಆ ಗ್ಯಾರಂಟಿಗಳಿಂದ ಈ ಒಂದು ಸರ್ಕಾರ ರಚನೆ ಆಯ್ತು. ಜನರು ಗ್ಯಾರಂಟಿಗಳಿಗೆ ಮರುಳಾಗ್ಬಿಟ್ರು. ಉಪಚುನಾವಣೆಯಲ್ಲಿ ಇದ್ಯಾವುದು ವರ್ಕ್ ಆಗಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಾ ಇತ್ತು. ಸೊ ಉಪಚುನಾವಣೆಯಲ್ಲೂ ಕೂಡ ಮೂರು ಅಂದ್ರೆ ಎಲ್ಲಾ ಕಡೆ ಕಾಂಗ್ರೆಸ್ಸೇ ಗೆಲ್ತಾ ಬಂತು. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್ ನೀವು?
ನೋಡಿ, ಒಂದು ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ, ಬರೇ ಗ್ಯಾರಂಟಿಗಳೇ ಇವತ್ತು ಕಾಂಗ್ರೆಸ್ ಅನ್ನು ಅಧಿಕಾರಕ್ಕೆ ತರಲಿಲ್ಲ.
ಹ್ಮ್ ಹ್ಮ್
ನಮ್ಮ ಎದುರುವಾದಿಯ ವೀಕ್ನೆಸ್ ಅನ್ನ ಅವರು ಸ್ಟ್ರೆಂತ್ ಆಗಿ ಪರಿವರ್ತನೆ ಮಾಡಿಕೊಂಡ್ರು.
ಹ್ಮ್ ಹ್ಮ್ ಅಂದ್ರೆ ಯಾವ್ದನ್ನ?
ಒಂದು ವೇಳೆ ಒಂದು ರೀತಿಯಲ್ಲಿ ನಾವು ಕಳೆದ ಬಾರಿಯ ನಮ್ಮ ಆಡಳಿತದ ವ್ಯವಸ್ಥೆಯಲ್ಲಿದ್ದಂಥ ಸಣ್ಣ ಪುಟ್ಟ ಗೊಂದಲಗಳಿರ್ಬೋದು, ಬಾಕಿದ್ದೆಲ್ಲ ಇರ್ಬೋದು, ಇದನ್ನ ಅವರು ಒಂದು ರೀತಿಯಲ್ಲಿ ಪ್ರಯೋಗಶೀಲ ಪರಿಸ್ಥಿತಿಯಲ್ಲಿ ಅದಕ್ಕೆ ಈ ಗ್ಯಾರಂಟಿಗಳನ್ನ ಸೇರಿಸಿಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಈ ಗ್ಯಾರಂಟಿಗಳು ಇದಕ್ಕೆ ವೇಗ ಕೊಡ್ತು, ಮತದಾರರಿಗೆ ವೇಗ ಕೊಡ್ತು.
ಹ್ಮ್
ಆಸೆ ಆಮಿಷಗಳಿಗೆ ಬಲಿಯಾಗುವಂತ ಮತದಾರರ ಸಂಖ್ಯೆ ಕೂಡ ಇವತ್ತು ಜಾಸ್ತಿ ಆಗಿದೆ. ನಾವಿದನ್ನು ಕದ್ದು ಮುಚ್ಚಿ ಆ ಇಲ್ಲಪ್ಪ ಮತದಾರರು ದೇವರು ಮತ್ತೊಂದು ಅಂತಲ್ಲ, ಒಂದಷ್ಟು ಭಾಗಗಳಲ್ಲಿ ಮತದಾರರು ದೇವರು ಹಂಗಿದ್ದಾರೆ, ಒಂದಷ್ಟು ಭಾಗದಲ್ಲಿ ಆ ಮತದಾರರು ಆ ಒಂದಷ್ಟು ಆಸೆ ಆಮಿಷಗಳಿಗೆ ಬಲಿಯಾಗುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಫಿಫ್ಟಿ ಪರ್ಸೆಂಟ್ ಮೊನ್ನೆಯ ಚುನಾವಣೆಯ ಅವರ ಫಲಿತಾಂಶಕ್ಕೆ ವೇಗ ಸಿಕ್ಕಿದ್ದು ಅವರ ಆ ಯಾವುದು ನಿಮ್ಮ ಗ್ಯಾರಂಟಿಗಳು.
ಹ್ಮ್
ಮತ್ತೆ ಸ್ವಲ್ಪ ಅವರಿಗೆ ವ್ಯತ್ಯಾಸಗಳಾಗಿರುವಂಥದ್ದು ಏನು ಅಂತ ಹೇಳಿದ್ರೆ, ನಾವು ಕೂಡ ನಮ್ಮ ಸಂಘಟನೆ ಭಾರಿ ದೊಡ್ಡ ರೀತಿಯಲ್ಲಿ ಆ ಚುನಾವಣೆಗೆ ವೇಗ ಕೊಡ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್ ಹ್ಮ್ ಹಾಗಾದ್ರೆ ಇವಾಗ ಬಿಜೆಪಿಯಲ್ಲಿ ಯಾವುದೇ ಗೊಂದಲ ಇಲ್ಲ, ಎಲ್ಲವೂ ಕೂಡ ತಿಳಿ ಆಗ್ತಾ ಇದೆ ಅನ್ಸತ್ ಅಂತೀರಾ?
ಆಗ್ತಾ ಇದೆ, ಎಲ್ಲ ಇಲ್ಲ ಅಂತ ನಾನು ನಿನ್ನ ಹೇಳಲ್ಲ.
ಹ್ಮ್
ಅಲ್ಲಲ್ಲಿ ಸಣ್ಣ ಪುಟ್ಟ ಗೊಂದಲಗಳು, ಮನಸ್ಸಿನಲ್ಲಿ ಆ ಒಂದು ರೀತಿಯ ಭಾವನೆಗಳು. ಯಾಕಂತ ಹೇಳಿದ್ರೆ ಒಮ್ಮೆ ಯಾವುದೇ ಒಂದು ಮನೆಯಲ್ಲೇ ಬಿರುಕು ಬಂದ್ರೆ ಅದು ಎಷ್ಟೇ ನೀವು ಒಟ್ಟಿಗೆ ಮಾಡಿದ್ರು ಕೂಡ ಆ ಸ್ವಲ್ಪ ಬಿರುಕುಗಳು ಅಲ್ಲಲ್ಲಿ ಇದ್ದೇ ಇರ್ತವೆ.
ಹ್ಮ್ ಹ್ಮ್
ಭಾರತೀಯ ಜನತಾ ಪಾರ್ಟಿ ಇವತ್ತು ಆ ಬಿರುಕಿನಿಂದ ಹೊರಗೆ ಬರುವಂತದ್ದಕ್ಕೆ ಈಗ ಕೇಂದ್ರದವರು ಕಾರಣ ನೀವು ಕೇಳ್ಬೋದು, ಯಾಕೆ ಹಂಗಾರೆ ಹಿಂದೆ ಯಾಕೆ ಮಾಡ್ಲಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ನೋಡಿ, ಮೂರು ಸವಾಲಿನ ಚುನಾವಣೆ ಬಂತು ನಮ್ಗೆ. ಅದು ಹರಿಯಾಣ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ದೆಹಲಿ. ಈ ಚುನಾವಣೆಯನ್ನ ಬಿಟ್ಟು ಎಲ್ಲೋ ಒಂದು ಕಡೆ ಕೂತ್ಕೊಂಡು ಅದನ್ನೆಲ್ಲವನ್ನ ಆ ಒಂದು ಸರಿ ಮಾಡುವಂತ ಪ್ರಯತ್ನ ಕೇಂದ್ರದವರಿಂದ ಆಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಕಡಾಖಂಡಿತವಾಗಿ ಎರಡು ಮೂರು ಬಾರಿ ಕೇಂದ್ರದವರಿಗೆ ನೇರವಾಗಿ ಮಾಧ್ಯಮದಲ್ಲಿ ಹೇಳಿದ್ದೀನಿ, ಪತ್ರಗಳನ್ನು ಬರ್ದೀನಿ. ಆದ್ರೆ ಸ್ವಲ್ಪ ಡಿಲೇ ಆಯ್ತು, ಇಲ್ಲ ಅಂತಲ್ಲ. ಆದರೆ ಡಿಲೇ ಆದ ಮೇಲೆ ಇವತ್ತು ಒಂದು ಹಂತಕ್ಕೆಲ್ಲವೂ ಬರ್ತಾ ಇದೆ. It will take its own time.
hmm ಓಕೆ.
ಒಂದು ಸ್ವಲ್ಪ ಟೈಮ್ ತಗೊಳ್ತದೆ, ಒಂದು ಆರು ತಿಂಗಳು ಟೈಮ್ ತಗೊಳ್ಬೋದು. ಅಷ್ಟಾಗೂ ನಾವು ಸಶಕ್ತರಾಗಿ ಒಂದಾಗಿ ಒಟ್ಟಾಗಿ ಹೋಗುವಂಥ ಕೆಲಸ ಆಗುತ್ತೆ.
ಹ್ಮ್ ಎಸ್ ಸರ್, ಇವಾಗ ಯತ್ನಾಳ್ ಅವರು ಪಕ್ಷದಲ್ಲಿ ಇಲ್ಲ, ಅವರು ಹೊರಗಿದ್ದಾರೆ. ಅವರು ಹೇಳೋ ಪ್ರಕಾರ ನಾನೇ ಒಂದು ಪಕ್ಷವನ್ನ ಕಟ್ತೀನಿ ಅಂದ್ರೆ ಪಕ್ಷವನ್ನ ಕಟ್ಟೋದಕ್ಕೆ ಎಲ್ಲ ತಯಾರಿಗಳು ಆಗ್ತಾ ಇದೆ ಅನ್ನೋದು ಈಗ ಚರ್ಚೆ ಆಗ್ತಾ ಇರುವಂತದ್ದು. ಒಂದು ವೇಳೆ ಯತ್ನಾಳು ಒಂದು ಪಕ್ಷವನ್ನ ಕಟ್ರೆ ಕಟ್ಟಿದ್ರೆ ಅದು ಬಿಜೆಪಿಗೆ ಏನ್ ಎಫೆಕ್ಟ್ ಆಗುತ್ತೆ ಸರ್? ಏನಾದ್ರು ಆಗುತ್ತಾ?
ನೋಡಿ, ನನ್ನ ನನ್ನ ಅಭಿಪ್ರಾಯದಲ್ಲಿ ಖಂಡಿತವಾಗಿಯೂ ಬಿಜೆಪಿಗೆ ಎಫೆಕ್ಟ್ ಆಗಲ್ಲ.
ಹ್ಮ್ ಹ್ಮ್
ಬಿಜೆಪಿ ತನ್ನದೇ ಒಂದು ಶಕ್ತಿ ಇದೆ.
ಹ್ಮ್
ಬಿಜೆಪಿ ಬೇರೆಯವರು ಪಕ್ಷ ಕಟ್ಟಿ ನಮ್ಮ ಪಕ್ಷವನ್ನು ನೀವು ಇತಿಹಾಸ ತಗೊಳ್ಳಿ, ಯಾವಾಗಿಂದ ಭಾರತೀಯ ಜನಸಂಘ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಭಾರತೀಯ ಜನಸಂಘವನ್ನು ಕಟ್ಟಿದ ಮೇಲೆ, ಅಟಲ್ ಬಿಹಾರಿ ವಾಜಪೇಯಿ ಅವರು ಜನತಾ ಪಾರ್ಟಿಯಿಂದ ಹೊರಗೆ ಬಂದು ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿದ ಮೇಲೆ, ಇಷ್ಟರವರೆಗೆ ಕಾಂಗ್ರೆಸ್ನಾಗೆ ಎ ಟು ಝೆಡ್ ಆಗಲಿಲ್ಲ, ಜೆ ಡಿ ಎಸ್ನಾಗೆ ಯಾವುದು ಜಾತಿ ಜಾತ್ಯತೀತ ಮತ್ತೊಂದು ಅದು ಯಾವುದಾಗಲಿಲ್ಲ.
ಹ್ಮ್
ಬಿ ಜನಸಂಘ ಜನಸಂಘವಾಗಿ ಇತ್ತು, ಬಿಜೆಪಿ ಬಿಜೆಪಿ ಆಗಿ ಉಂಟು.
ಹ್ಮ್ ಹ್ಮ್
ಆದ ಕಾರಣ ಇದನ್ನು ಯಾರು ಹೊಡಿತೇನೆ ಅಥವಾ ಇದರಿಂದ ಎಲ್ಲರೂ ಹೋಗ್ತಾರೆ ಅಂತ ಹೇಳುವಂಥದ್ರ ಬದಲು ಅವರು ತಕೊಂಡಂತ ನಿಲುವೇ ಸರಿಯಲ್ಲ ಅಂತ ಹೇಳಿ ನಮಗೆ ಇನ್ನಷ್ಟು ಜನ ನಮ್ಮ ಜೊತೆ ಬರ್ಲಿಕ್ಕೆ ಸಾಧ್ಯತೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಅಂದ್ರೆ ಇವಾಗ ಏನ್ ಪಕ್ಷ ನಿರ್ಧಾರವನ್ನ ತೆಗೆದುಕೊಂಡಿದೆ ಇದೆಲ್ಲವೂ ಕೂಡ ಕರೆಕ್ಟ್ ಆಗಿದೆ ಅಂತ ಹೇಳ್ತಾ ಇದ್ದಾರ?
ನೋಡಿ, ಪಕ್ಷದ ನಿರ್ಧಾರ ಸರಿಯೋ ತಪ್ಪು ಅಂತ ನಾನು ಹೇಳೋದಕ್ಕಿಂತಲೂ ನಮ್ಮ ಕೇಂದ್ರದ ವರಿಷ್ಠರು ಯಾವ ತೀರ್ಮಾನಗಳನ್ನು ತಗೊಳ್ತಾರೆ ಆ ತೀರ್ಮಾನಕ್ಕೆ ಬದ್ಧರಾಗಿ ಕೆಲಸ ಮಾಡುವಂಥದ್ದು ನಮ್ಮ ಜವಾಬ್ದಾರಿ.
ಹ್ಮ್
ನಾವು ಅದನ್ನು ಅಸೆಸ್ಮೆಂಟ್ ಮಾಡ್ಲಿಕ್ಕಿಲ್ಲ, ಮೌಲ್ಯಮಾಪನ ಮಾಡುವಂಥದ್ದನ್ನು ನಾವು ಮಾಡಲ್ಲ.
ಎಸ್. ಹ್ಮ್ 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 ಓಕೆ ಸರ್, ಇವಾಗ ಬೆಲೆ ಏರಿಕೆಗಳು ಜಾಸ್ತಿ ಆಗ್ತಾನೇ ಇದೆ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಪ್ರತಿಭಟನೆ ಮಾಡುತ್ತೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ವಿರುದ್ಧವಾಗಿ. ಈ ಈ ರೀತಿ ಆದ್ರೆ ಜನರ ಪರಿಸ್ಥಿತಿ ಏನಾಗುತ್ತೆ ಸರ್? ಯಾಕೆ ಹಿಂಗ್ ಆಗ್ತಾ ಇದೆ ಅಂತ?
ನೋಡಿ, ಅವೇರ್ನೆಸ್ ಕ್ರಿಯೇಷನ್ ಮಾಡುವಂಥದ್ದು ಅದು ರಾಜಕೀಯ ಪಾರ್ಟಿಗಳ ಜವಾಬ್ದಾರಿ.
ಹ್ಮ್
ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಇವತ್ತು ಮಾಡ್ತಾ ಇರೋ ನಲವತ್ತೆಂಟು ಐಟಮ್ಗಳಿಗೆ ಬೆಲೆ ಏರಿಕೆ ಮಾಡಿದೆ. ನೀವು ನೋಡಿ, ನಮ್ಮ ಎಲೆಕ್ಟ್ರಿಸಿಟಿಯಿಂದ ಹಿಡಿದು ಬೆಳಗ್ಗೆ ಎದ್ದು ಅರ್ಧ ಗ್ಲಾಸ್ ಚಹಾ ಕುಡಿಬೇಕಾದ್ರೆ ಹಾಲು ಎಷ್ಟು ಹಾಕಬೇಕು ಅಂತ ಹೇಳೋದರಿಂದ ಹಿಡಿದು ಎಲ್ಲದಕ್ಕೂ ನಿಮ್ಮ ಆ ಸ್ಟ್ಯಾಂಪ್ ಡ್ಯೂಟಿಗಳದಂತೂ ಅಫಿಡವಿಟ್ಗಳದಂತೂ ಹೇಳಿದಕ್ಕೆಲ್ಲ ಸಾಮಾನ್ಯ ಜನ ಅವನಿಗೆ ಏನು ಉತ್ಪಾದನೆ ಆಗುತ್ತಾ ಆ ಉತ್ಪಾದನೆ ಹಿಂದೆ ಸರಿತೂಗಿಸುವಂತ ಕೆಲಸ ಮಾಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ಅದು ಮಾಡ್ಲಿಕ್ಕೆ ಸಾಧ್ಯವಿಲ್ಲ.
ಹ್ಮ್
ಆ ರೀತಿ ಕಾಂಗ್ರೆಸ್ನವರು ಅವರ ಸ್ವಾರ್ಥಕ್ಕೋಸ್ಕರ ಅವರ ಈ ಒಂದು ಇದಿದ್ದಲ್ವ ಯಾವುದು ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡ್ಲಿಕ್ಕೂ ದುಡ್ಡು ಕಲೆಕ್ಷನ್ ಮಾಡುವಂಥದ್ದು.
ಹ್ಮ್ ಗ್ಯಾರಂಟಿಗಳು. ಹ್ಮ್
ಕರಪ್ಷನ್ ಏನಮ್ಮ, ಏನು ಕರಪ್ಷನ್? ನಮ್ಮಲ್ಲಿ ನಲವತ್ತು ಪರ್ಸೆಂಟ್ ಅಂತೇಳಿ ನಮ್ಮನ್ನ ಎಲ್ಲ ಒಂದು ರೀತಿಯಲ್ಲಿ ಭಾರಿ ದೊಡ್ಡ ರೀತಿಯ ಪ್ರಚಾರಗಳನ್ನು ಮಾಡಿ ಅದನ್ನು ಕೌಂಟರ್ ಮಾಡಲಿಕ್ಕೆ ಬಿಜೆಪಿ ವಿಫಲ ಆದನ್ನ ನಾವು ಕಂಡಿದ್ದೇವೆ.
ಹ್ಮ್ ಹ್ಮ್ ಓಕೆ.
ಇವತ್ತು ಎಂಬತ್ತು ಪರ್ಸೆಂಟ್ ನೂರು ಪರ್ಸೆಂಟ್ ನಂಗೆ ಗೊತ್ತಿಲ್ಲ, ಯಾವುದೇ ಕಚೇರಿಗೆ ಹೋದ್ರು ಕೂಡ ನಿಮ್ಮನ್ನ ಅಲ್ಲಿ ಹೋದಾಗ ಏನು ಅಂತ ಕೇಳುವುದರ ಬದಲು ಎಷ್ಟು ಅಂತ ಕೇಳುವಂಥದ್ದಾಗ್ಬಿಟ್ಟಿದೆ ಈಗ.
ಹ್ಮ್ ಹ್ಮ್
ಎಷ್ಟು ಕೊಡ್ತೀಯಪ್ಪ ನಿನ್ನ ಕೆಲಸ ಮಾಡೋಕ್ಕೆ, ಈ ರೀತಿ ಒಂದು ವಾತಾವರಣ ಸೃಷ್ಟಿಯಾಗಿರುವಂಥದ್ದು ಇದು. ಇದನ್ನ ಜನರಿಗೆ ತಿಳಿಸುವಂಥ ನಮ್ಮ ಜವಾಬ್ದಾರಿ.
ಹ್ಮ್ ಹ್ಮ್
ನಿಜ, ಪೆಟ್ರೋಲು ಡೀಸೆಲು ಮತ್ತು ಗ್ಯಾಸ್ಗೆ ಬೆಲೆ ಏರಿಕೆ ಆಗಿದೆ ಅಂತ ಅವರು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು.
ಉಕ್ ಯುಕ್ರೇನು ಮತ್ತು ರಷ್ಯಾದ ಯುದ್ಧಗಳ ಬಗ್ಗೆ ನಮಗೆ ಗೊತ್ತಿದೆ. ಇಂಟರ್ನ್ಯಾಷನಲ್ ನಮ್ಮ ಟ್ರಂಪ್ ಬಂದ ಮೇಲೆ ಮಾಡ್ತಾ ಇರುವಂಥದ್ದೆಲ್ಲವೂ ಗೊತ್ತಿದೆ. ಸೊ ಆಟೋಮೆಟಿಕಲಿ ಇಂಟರ್ನ್ಯಾಷನಲ್ ಮಾರ್ಕೆಟ್ಗೆ ಸರಿತೂಗಿಸುವಂಥ ರೀತಿಯಲ್ಲಿ ಮಾಡಿದ್ದು, ಅದೇನು ಇವರು ಏರಿಕೆ ಮಾಡಿದ್ದಲ್ಲ, ಪರೋಕ್ಷವಾಗಿ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಆದಂಥ ವ್ಯತ್ಯಾಸವನ್ನು ತರಿಸು ಸರಿತೂಗಿಸುವಂಥ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಗೊತ್ತಿರಲಿ, ಇವತ್ತು ರೈತರಿಗೆ ಕೇಂದ್ರ ಸರ್ಕಾರ ಒಂದು ಲಕ್ಷದ ಅರವತ್ತೈದು ಸಾವಿರ ಕೋಟಿ ಸಬ್ ಸಬ್ಸಿಡಿ ಕೊಡ್ತದೆ ಬರೀ ಫರ್ಟಿಲೈಸರ್ಗೆ.
ಹ್ಮ್ ಹ್ಮ್ ಹ್ಮ್
ಇಂಟರ್ನ್ಯಾಷನಲ್ ಮಾರ್ಕೆಟ್ ಆ ರೀತಿ ವ್ಯತ್ಯಯ ಆಗುತ್ತೆ, ಆದರೂ ಕಂಟ್ರೋಲ್ ಮಾಡುವಂಥದ್ದು ಒಂದು ಸೆಕ್ಟರಿಗೆ ಕೊಡಬೇಕು, ಯಾವ ಸೆಕ್ಟರ್ಗೆ ಮಾರಲ್ ಬೂಸ್ಟ್ ಕೊಡಬೇಕು ಅದನ್ನು ಕೊಡುವಂಥದ್ದು ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇವತ್ತು ಬರುವವರೆಲ್ಲ ಹೇಳುದು, ಸರ್ ದುಡ್ಡು ಕೊಡದೆ ಕಚೇರಿ ಒಳಗೆ ಹೋಗು, ಈವನ್ ನೀವು ಎಂಟ್ರಿ ಮಾಡ್ಬೇಕಾದ್ರೆ ಜವಾನ್ನಿಗೆ ದುಡ್ಡು ಕೊಡಬೇಕು ನಿಮಗೆ ಅಲ್ಲಿ ಹೋಗ್ಬೇಕಾದ್ರೆ ಅಂತ ಹೇಳುವಂಥದ್ದು ಎಲ್ಲ ಹೇಳಿ ಕೇಳಿ ನಾವು ಟ್ರಾನ್ಸ್ಪರೆಂಟು, ಎಲ್ಲ ಕಂಪ್ಯೂಟರೈಸ್ಟು ಎಲ್ಲವೂ ಹೇಳ್ತಾರೆ.
ಹ್ಮ್ ಹ್ಮ್
ಆದರೆ ಚಾಪೆ ಕೆಳಗೆ ಹೋಗುವಾಗ ರಂಗೋಲಿ, ಚಾಪೆಯಲ್ಲಿ ಇದಾದಾಗ ರಂಗೋಲಿ ಕೆಳಗೆ ಹೋಗ್ತಾರೆ ಅಂತ ಹೇಳುವಂಥ ಆ ರೀತಿಯ ವಾತಾವರಣ ಸೃಷ್ಟಿಯಾಗಿದೆ.
ಸೊ ನಿಮ್ಮ ಪರ್ಸನಲ್ ಲೈಫ್ ಬಗ್ಗೆ ಒಂದ್ ಸ್ವಲ್ಪ ಮಾತಾಡೋದಾದ್ರೆ ಸರ್, ಈ ಒಂದು ಫಸ್ಟ್ ಡೇ ನೀವು ಪೊಲಿಟಿಕ್ ರಾಜಕೀಯವನ್ನ ಆರಂಭ ಮಾಡಿ ಇಲ್ಲಿಯವರೆಗೂ ಕೂಡ ನಡೆದುಕೊಂಡು ಬಂದಂತಹ ಜರ್ನಿ ಬಗ್ಗೆ ಮಾತಾಡೋದಾದ್ರೆ ನೀವೇನ್ ಹೇಳ್ತೀರಾ ಸರ್?
ಹೇಳಿ ನನಗೆ ನೋಡಿ, ನನಗೆ ಸ್ವಂತ ಶಕ್ತಿಯಿಂದ ನನ್ನ ಕುಟುಂಬದಲ್ಲಿ ಯಾರು, ನಮ್ಮ ತಂದೆ ತಾಯಿಗಳೆಲ್ಲ ಆ ಹಳ್ಳಿಯಲ್ಲಿ ಕೂಲಿ ಕೆಲಸ ಮಾಡಿ ಜೀವನ ಮಾಡುವಂಥದ್ದು, ಹಾಂ ಸುಳ್ಯ ಸುಳ್ಯದ ಮಾಡ್ತಾಯಿದ್ರು.
ಹ್ಮ್ ಪುತ್ತೂರಲ್ಲಿ, ಸುಳ್ಯ. ಹ್ಮ್
ನಾನೇನೋ ಎ ಬಿ ವಿ ಪಿಗೆ ಮತ್ತು ಆಮೇಲೆ ಬಿ ಜೆ ಪಿಗೆ ಸೇರ ಸಂಘದ ಮುಖಾಂತರ ಸೇರಿದ ನಂತರ ಸ್ವಲ್ಪ ನಮಗೆ ಅಲ್ಲಿಂದ ಪುಷ್ ಬಂತು.
ಹ್ಮ್
ನಮಗೂ ಸ್ವಲ್ಪ ರಾಜಕಾರಣದಲ್ಲಿ ಆಸಕ್ತಿ ಇತ್ತು.
ಹ್ಮ್ ಹ್ಮ್
ಅವರು ನಮಗೆ ಬೆನ್ನು ತಟ್ಟಿ ಅವರೆಲ್ಲ ಅವಕಾಶಗಳನ್ನು ಕೊಟ್ಟರು.
ಹ್ಮ್
ನನ್ನಂಥ ಒಬ್ಬ ಸುಳ್ಯದಿಂದ, ಸುಳ್ಯ ಅಂದರೆ ಕು ಅದೊಂದು ಕುಗ್ರಾಮ, ಮಂಡಕೋಲು ಅಂತ ಹೇಳುವಂಥದ್ದು ನನ್ನ ಗ್ರಾಮ.
ಹ್ಮ್ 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 ಹ್ಮ್
ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ನಿಮ್ಮ ಉದಯವಾಣಿಯವರು ಕುಗ್ರಾಮಗಳ ಐಡೆಂಟಿಫಿಕೇಶನ್ ಮಾಡೋದ್ರಲ್ಲಿ ಇಡೀ ರಾಜ್ಯದಲ್ಲಿ ನಂಬರ್ ಒನ್ ಕುಗ್ರಾಮ.
ಓ
ಅಲ್ಲಿಂದ ಬಂದವ ಈ ರಾಜ್ಯ, ಈ ದೇಶ, ಈ ಪಕ್ಷ ಇದರಲ್ಲೆಲ್ಲ ಸ್ಥಾನಮಾನ ಕೊಡಬೇಕಾದ್ರೆ ನನ್ನ ತಂದೆ ತಾಯಿಯವರು ಮಾಡಿದ ಪುಣ್ಯ ಇರ್ಬೋದು, ಅಥವಾ ನನಗೆ ನನ್ನ ಪಕ್ಷ ನನ್ನನ್ನು ಬೆನ್ನು ತಟ್ಟಿ ಮುಂದೆ ಕಳಿಸಿದ್ದಿರ್ಬೋದು, ಇದರಲ್ಲಿ ಆಗಿದ್ದು ಹೊರತು ನನ್ನ ಸ್ವಂತ ತಾಕತ್ತು ಅಂತ ನಾನು.
ಹ್ಮ್ ಹ್ಮ್
ಆದರೆ ನನಗೆ ಕೊಟ್ಟಂಥ ಜವಾಬ್ದಾರಿ ಸಿಕ್ಕಿದಾಗೆಲ್ಲ ಸಿಕ್ಕಿದಾಗೆಲ್ಲ ಆ ಜವಾಬ್ದಾರಿಯನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅಂತ ಹೇಳುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ.
ಹ್ಮ್
ಹತ್ತು ಹಲವು ನೂರು ಜನರ ಸಲಹೆ ಮತ್ತೊಂದನ್ನು ಸ್ವೀಕಾರ ಮಾಡಿದ್ದೇನೆ.
ಹ್ಮ್
ಯಾರ ಜೊತೆ ಜಗಳ ಮಾಡಲಿಕ್ಕೆ ಹೋಗಲಿಲ್ಲ. ನೇರವಾಗಿ ನನ್ನ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೀನಿ.
ಹ್ಮ್
ಇತ್ತೀಚಿನ ದಿನಗಳಲ್ಲಿ ಈ ರಾಜ್ಯದ ರಾಜಕಾರಣ ಒಂದು ರೀತಿಯಲ್ಲಿ ಅಷ್ಟು ನಮ್ಮ ಮನಸ್ಸಿಗೆ ಹಿತ ಇಲ್ಲದ ಕಾರಣ ನಾವು ಅದರಿಂದ ಸ್ವಲ್ಪ ದೂರ ಹೋಗುವಂತ ನಿಶ್ಚಯ ಮಾಡಿಕೊಂಡು ಚುನಾವಣೆಗೆ ಸ್ಪರ್ಧೆ ಮಾಡುವುದಿಲ್ಲ ಅಂತ ತೀರ್ಮಾನ ಮಾಡಿ.
ಹ್ಮ್ ಹ್ಮ್ ಓಕೆ ಸರ್, ನಿಮ್ಮ ಮ್ಯಾರೇಜ್ ಲೈಫು ಅದ್ರ ಬಗ್ಗೆ ಎಲ್ಲ ಮಾತಾಡೋದಾದ್ರೆ, ಎಜುಕೇಶನ್ ಎಲ್ಲ ಮುಗಿಸಿದ ಎಲ್ಲಿ ನೀವು?
ಇಲ್ಲ, ನಾನು ಸೆಂಟ್ ಫಿಲೋಮಿನಸ್ ಕಾಲೇಜಲ್ಲಿ ಬಿ ಎಸ್ ಸಿ ಮಾಡಿ, ಉಡುಪಿಯ ಬಾಳಿಗ ಕಾಲೇಜಿನಲ್ಲಿ ಎಲ್ ಎಲ್ ಬಿ ಮಾಡಿ, ಆಮೇಲೆ ನಾನು ಪುತ್ತೂರಿನಲ್ಲಿ ವಕಾಲತ್ತು ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್
ನಾನು ನನ್ನ ಮನೆಯಿಂದ, ಅದು ಕೇರಳ ಬಾರ್ಡರ್ ನನ್ನ ಮನೆ, ಅಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಸೈಕಲಲ್ಲಿ ಹೋಗಿ ಅಲ್ಲಿಂದ ಬಸ್ಸಲ್ಲಿ ಹೋಗಿ ನಾನು ವಕಾಲತ್ತು ಮಾಡ್ತಾಯಿದ್ದೆ ಆ ಸಂದರ್ಭದಲ್ಲಿ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಮ್ಯಾರೇಜ್ ಎಲ್ಲ ಆದಮೇಲೆ ನಮ್ಮದು ಹಳ್ಳಿಯಲ್ಲಿ ಒಂದು ಸಣ್ಣ ಜಮೀನಿತ್ತು, ಆ ಜಮೀನಿನಲ್ಲಿ ನಾವು ಇರ್ತಾಯಿದ್ವಿ.
ಹ್ಮ್
ಆಮೇಲೆ ನಾನು ಎ ಪಿ ಪಿ ಆಗಿ ನನಗೆ ಸೆಲೆಕ್ಷನ್ ಆಯಿತು. ನಾನು ಸಿರ್ಸಿಯಲ್ಲಿ ಎ ಪಿ ಪಿ ಆಗಿ ಒಂದು ವರ್ಷ ಕೆಲಸ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಆಗ ವಾಜಪೇಯಿಯವರು ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿದರು.
ಹ್ಮ್ ಹ್ಮ್
ಭಾರತೀಯ ಜನತಾ ಪಾರ್ಟಿ ಕಟ್ಟಿದಾಗ ನನ್ನ ಊರಿನ ಹುಡುಗರೆಲ್ಲ ಹೇಳಿದ್ರು, ನೀವು ಅಲ್ಲಿ ಯಾಕೆ ಗೌರ್ಮೆಂಟಲ್ಲಿದ್ದೀರಿ, ಇಲ್ಲಿ ಬನ್ನಿ ವಕಾಲತ್ತು ಮಾಡಿ ಅಂತ ನನ್ನನ್ನು ಅವರು ಪ್ರೀತಿಯಿಂದ ಸ್ವೀಕಾರ ಮಾಡಿದರು.
ಹ್ಮ್ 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 ಹ್ಮ್
ಸುಳ್ಯಕ್ಕೆ ಬಂದೆ. ಪ್ರಥಮ ಅಧ್ಯಕ್ಷ, ಭಾರತೀಯ ಜನತಾ ಪಾರ್ಟಿಯ ಪ್ರಥಮ ಅಧ್ಯಕ್ಷ, ಅದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ, ಇವತ್ತು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ, ಅಲ್ಲಿ ಕೆಲಸ ಮಾಡಿದೆ.
ಹ್ಮ್
ಇಡೀ ಜಿಲ್ಲೆಯಲ್ಲಿ ಯುವ ಮೋರ್ಚಾ ಬಾಕಿದರಲ್ಲಿ ಓಡಾಟ ಮಾಡಿದೆ. ನನ್ನ ಪಾರ್ಟಿ ನನಗೆ ಹೇಳ್ತೀನಿ, ನೀನು ಪುತ್ತೂರಲ್ಲಿ ಕಂಟೆಸ್ಟ್ ಮಾಡು ಅಂತ, ರಾಮ್ ಭಟ್ರ ಸ್ಥಾನದಲ್ಲಿ ಕಂಟೆಸ್ಟ್ ಮಾಡು ಅಂತ. ಅಲ್ಲಿ ಕಂಟೆಸ್ಟ್ ಮಾಡಿದೆ. ಪ್ರಥಮ ಬಾರಿ ನಾನು ಒಂದು ಎಂಟುನೂರು ಓಟಿಗೆ ಸೋತೆ.
ಹ್ಮ್ ಹ್ಮ್
ಆಮೇಲೆ ಎರಡನೇ ಬಾರಿ ಮೂರನೇ ಬಾರಿ ಕಂಟೆಸ್ಟ್ ಮಾಡಿದೆ. ಅಲ್ಲಿ ಎರಡು ಬಾರಿ ಹತ್ತು ವರ್ಷ ಅಲ್ಲಿ ಎಮ್ ಎಲ್ ಎ. ಆಮೇಲೆ ನನ್ನ ಪಾರ್ಟಿ ಹೇಳ್ತೀನಿ, ನೀನು ಕೊಡಗು ಮತ್ತು ದಕ್ಷಿಣ ಕನ್ನಡ ಆಗ ಡಿಲಿಮಿಟೇಷನ್ಗೆ ಪೂರ್ವ ನೀನು ಎಂ ಪಿಗೆ ಕಂಟೆಸ್ಟ್ ಮಾಡಬೇಕು ಅಂದರೆ ಎಂ ಪಿಗೆ ಕಂಟೆಸ್ಟ್ ಮಾಡಿದೆ.
ಹ್ಮ್
ವೀರಪ್ಪ ಮೊಯ್ಲಿಯವರ ವಿರುದ್ಧ ಗೆದ್ದೆ. ಆಮೇಲೆ ನನಗೆ ಪಾರ್ಟಿ ಭಾರಿ ದೊಡ್ಡ ಹುದ್ದೆ ಕೊಡ್ತು, ಪಕ್ಷದ ರಾಜ್ಯದ ಅಧ್ಯಕ್ಷ ಆಗಿ ಮಾಡ್ತು. ಅಧ್ಯಕ್ಷ ಆಗಿ ಮಾಡಿದಾಗ ಆ ಡಿಲಿಮಿಟೇಷನ್ ಆಯಿತು. ಉಡುಪಿ ಚಿಕ್ಕಮಗಳೂರು ಭಾರಿ ದೊಡ್ಡ ಕಾನ್ಸ್ಟಿಟ್ಯೂನ್ಸಿ, ಒಂದು ತುದಿಯಿಂದ ಇನ್ನೊಂದು ನಾನ್ನೂರೆಂಟು ಕಿಲೋಮೀಟ್ರ್ ಇದೆ ಉಡುಪಿ ಮತ್ತು ಒಬ್ಬರು ಎಂ ಪಿ ತೀರ್ಕೊಂಡ್ರು ಇಲ್ಲಿ, ಶ್ರೀಕಂಠಪ್ಪ.
ಹ್ಮ್ ಹ್ಮ್
ಅಲ್ಲಿ ಮನೋರಮ ಮಧ್ವರಾಜ್ ಕಾಂಗ್ರೆಸ್ಗೆ ಪಕ್ಷಾಂತರ ಮಾಡಿದರು. ಯಾರೂ ನಿಲ್ಲಕ್ಕೆ ರೆಡಿ ಇರಲಿಲ್ಲ ಆ ದೊಡ್ಡ ಕಾನ್ಸ್ಟಿಟ್ಯೂನ್ಸಿ. ನಾನು ಅಧ್ಯಕ್ಷ ಆಗಿದ್ದೆ, ಪಾರ್ಟಿ ಅಧ್ಯಕ್ಷ.
ಹ್ಮ್
ನೀನು ನಿಲ್ಲಪ್ಪ ಅಂತ ನಮ್ಮ ಹಿರಿಯರು ಹೇಳಿದ್ರು. ಅಲ್ಲಿ ನಿಂತೆ, ಅಲ್ಲಿ ಗೆದ್ದೆ.
ಓಕೆ.
ಆಮೇಲೆ ನನಗೆ ಅನ್ನಿಸ್ತೇನೋ ಇಷ್ಟು ದೊಡ್ಡದರಲ್ಲಿ ಓಡಾಟ ಮಾಡಲಿ, ಬ್ಯಾಂಗ್ಳೂರಿಗೆ ಬಂದೆ, ಎರಡು ಬಾರಿ ಬ್ಯಾಂಗ್ಳೂರಲ್ಲಿ ಗೆದ್ದೆ. ಹಾಗೆ ಒಟ್ಟು ಮೂವತ್ತು ವರ್ಷಗಳ ಕಾಲ ನಾನು ಚುನಾಯಿತ ಪ್ರತಿನಿಧಿಯಾಗಿ ಒಮ್ಮೆ ಗೆದ್ದ ಮೇಲೆ ನಾನು ಯಾವತ್ತೂ ಕೂಡ ನನ್ನ ಮಾರ್ಜಿನ್ಗಳನ್ನು ಹೆಚ್ಚಿಸ್ಕೊಂಡು ಹೋದೆ.
ಹ್ಮ್ ಹ್ಮ್
ಒಂದು ಪ್ರಥಮ ಬಾರಿ ನಾನು ಸೋತೆ, ಎಂಟುನೂರು ಓಟಿಗೆ ಸೋತೆ. ನಲವತ್ತ್ಮೂರು ಸಾವಿರ ನನಗೆ ನಲವತ್ತ್ಮೂರು ಸಾವಿರದ ಎಂಟುನೂರ ನನ್ನ ವಿರೋಧಿ ವಿನಯ್ ಕುಮಾರ್ ಸೊರಕೆ ಅವರಿಗೆ ಸಿಕ್ಕಿತು.
ಹ್ಮ್ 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 ಸರ್, ಇವಾಗ ರಾಜಕೀಯ ಅಂದ ತಕ್ಷಣ ಕುರ್ಚಿಗಾಕೆ ಬಡಿದಾಟಗಳು ಜಾಸ್ತಿ ಆಗುತ್ತೆ. ನೀವು ಮುಖ್ಯಮಂತ್ರಿ ಆಗಿದ್ದಂಥವ್ರು, ಮುಖ್ಯಮಂತ್ರಿ ಆದಾಗ ಇರುವಂತಹ ಆ ಒಂದು ಲೈಫ್ಗೂ ನಂತರದ ಲೈಫ್ಗೂ ನಿಮ್ಗೆ ಏನ್ ಅನ್ಸುತ್ತೆ ಸರ್? ಇದೊಂದು ತುಂಬಾ ಕ್ಯೂರಿಯಾಸಿಟಿ.
ನೋಡಿ, ಮುಖ್ಯಮಂತ್ರಿ ಇದು ಇದು ನೀವು ಕೇಳಿದ ಒಳ್ಳೆ ಪ್ರಶ್ನೆ.
ಹ್ಮ್
ನನಗೆ ನಾನು ಯಾವುದೇ ಮಂತ್ರಿಯಾಗಿದ್ದೆ ನೇರ ಮುಖ್ಯಮಂತ್ರಿ. ನಾನು ವಿಧಾನಸಭೆ ವಿಧಾನ ಪರಿಷತ್ ಸದಸ್ಯ ಅಲ್ಲ, ಲೋಕಸಭಾ ಸದಸ್ಯನಾಗಿ ನಾನು ಮುಖ್ಯಮಂತ್ರಿ. ಅಂದರೆ ನಾನು ಅಧ್ಯಕ್ಷನಾಗಿ ಕೆಲಸ ಮಾಡಿದ ಕಾರಣ ನನ್ನ ಪಾರ್ಟಿಯ ವರಿಷ್ಠರು ಇಂಥ ಒಂದು ಗೊಂದಲದ ಸಮಯದಲ್ಲಿ ಸದಾನಂದ ಗೌಡರು ಆಗಬಹುದು, ಎಲ್ಲರನ್ನು ಒಟ್ಟಿಗೆ ತಗೊಂಡು ಹೋಗ್ಬೋದು ಅಂತ ಮಾಡಿದ್ರು.
ಎಸ್. ಹ್ಮ್ ಹ್ಮ್
ಒಂದು ವರ್ಷಗಳ ಕಾಲ ನಾನು ಮುಖ್ಯಮಂತ್ರಿಯಾಗಿದ್ದೆ. ಆ ಸಂದರ್ಭದಲ್ಲಿ ಮತ್ತೆ ನಮ್ಮ ಪಕ್ಷದ ಒಳಗಿನ ಸಣ್ಣ ಪುಟ್ಟ ಆಂತರಿಕ ರಾಜೀನಾಮೆ ಕೊಡಬೇಕು ಅಂತ ಹೇಳಿದರು. ನಾನು ಇಲ್ಲಿಂದ ರಾಜೀನಾಮೆ ಪತ್ರ ಬರ್ಕೊಂಡು ನಿತಿನ್ ಗಡ್ಕರಿ ಕೊಟ್ಟು ನೆಕ್ಸ್ಟ್ ಡೇ, ಇದು ನನ್ನ ಸೊತ್ತಲ್ಲ, ಅವರು ಭಾರಿ ಬೇಜಾರು ಪಟ್ಕೊಂಡ್ರು. ಒಂದು ವರ್ಷದಲ್ಲಿ ಪಕ್ಷದ ಗೌರವವನ್ನು ಮೇಲೆ ತಂದಿರಿ, ಕರಪ್ಷನ್ ಇಲ್ಲದೆ ನೋಡಿಕೊಂಡಿದ್ದೀರಿ, ಏನೂ ಗೊತ್ತಿಲ್ಲದವರು ಕೂಡ ಗೊತ್ತಿಲ್ಲದ ಗೊತ್ತಿದ್ದವರಿಗಿಂತ ಒಳ್ಳೆ ರೀತಿಯಲ್ಲಿ ನಡೆಸಿದ್ದೀರಿ ಅಂತ ಹೇಳುವಂಥದ್ದು.
ಹ್ಮ್ ಹೌದು.
ನಾನು ಹೇಳಿದೆ, ಇದು ನನ್ನ ಪಾ ನನ್ನ ಪಾರ್ಟಿ ಉಳಿಬೇಕು ನನಗೆ. ನನಗೆ ಮರ ಯಾರು ಹತ್ತಿಸಿದ್ರು ಅಂತ ಹೇಳುವಂಥದ್ದನ್ನು ನಾನು ನೋಡ್ತೇನೆ ಹೊರತು ಮರದಿಂದ ಯಾರು ಇಳಿಸಿದ್ರು ಅಂತ ನಾನು ನೋಡಲ್ಲ. ನಾನು ಅಲ್ಲಿಗೆ ಹತ್ತಿದ ಕಾರಣ ಜನ ಎಲ್ಲ ನನ್ನನ್ನು ನೋಡಿದರು, ಆದ ಕಾರಣ ಹತ್ತಿಸಿದವರ ಬಗ್ಗೆ ನನ್ನ ಗೌರವ, ರಾಜೀನಾಮೆ ಕೊಟ್ಟು ಬಂದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೇಂದ್ರದಲ್ಲಿ ಇದಾಯಿತು, ಎಲ್ಲ ಮಂತ್ರಿಯಾಗಿ ಏಳು ವರ್ಷ ಇದ್ದೆ. ಆಮೇಲೆ ಪ್ರಧಾನಮಂತ್ರಿಯವರು ಕರೆದ್ರು, ಹದಿನಾಲ್ಕು ಜನ ನಮ್ಮ ಮಂತ್ರಿಗಳನ್ನು ನೀವು ಪಾರ್ಟಿ ಕೆಲಸ ಮಾಡಬೇಕು, ನಿಮ್ಮನ್ನು ಬದಲಾವಣೆ ಮಾಡ್ತಾರೆ, ಸರಿ ಅಂತ ಹೇಳಿದೆ, ನಮ್ಮ ಸೊತ್ತಲ್ಲ ಅಂತ ಹೇಳಿ.
ಹ್ಮ್
ಸೊ ನಾನೊಬ್ಬ ಸಂತೃಪ್ತ ರಾಜಕಾರಣಿ.
Yes sir.
ಜೀವನದಲ್ಲಿ ಸಿಕ್ಕದ್ದೆಲ್ಲ ನನಗೆ ಸಿಕ್ಕಿದೆ.
<laughs>
ನನಗೆ ಸಿಕ್ಕಿದಷ್ಟು ಬೇರೆ ಯಾರಿಗೂ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಸಿಕ್ಕಿರಲಿಲ್ಲ. ಯಡಿಯೂರಪ್ಪರೊಬ್ಬರಿಗೆ ಸಿಕ್ಕಿರ್ಬೋದು, ಅವರು ಒಂದರಲ್ಲಿ ಮಾತ್ರ ಮೇಲೆ ಹೋಗಿದ್ದಾರೆ, ಯಾವುದರಲ್ಲಿ ಸೆಂಟ್ರಲ್ ಪಾರ್ಲಿಮೆಂಟರಿ ಬೋರ್ಡ್ ಮೆಂಬರ್.
ಹ್ಮ್ ಹ್ಮ್ ಓಕೆ.
ಅದನ್ನು ಬಿಟ್ಟರೆ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿರಲಿಲ್ಲ. ನಾನು ಸೆಂಟ್ರಲ್ ಮಿನಿಸ್ಟ್ರು ಏಳು ವರ್ಷ ಆಗಿದ್ದೆ.
ಹ್ಮ್
ಸೊ ಒಳ್ಳೊಳ್ಳೆ ಪೋರ್ಟ್ಫೋಲಿಯೋಗಳನ್ನು ನೋಡಿಕೊಂಡು ನಾನೊಬ್ಬ ಸಂತೃಪ್ತ ರಾಜಕಾರಣಿ.
ಹ್ಮ್ ಹ್ಮ್ ಹ್ಮ್
ಆದರೆ ನನ್ನ ಪಾರ್ಟಿ ಇವತ್ತು ಮೋದಿ ಮತ್ತು ನನ್ನ ಪಾರ್ಟಿ ಇದೆರಡು ಇವತ್ತಿನ ಅವಶ್ಯಕತೆ.
ಹ್ಮ್ ಹ್ಮ್
ಆದ ಕಾರಣ ಅಧಿಕಾರ ಇದ್ದೇ ಕೆಲಸ ಮಾಡಬೇಕು ಅಂತಿಲ್ಲ. ನಿನ್ನೆ ನಾನು ವಿಜಯಪುರಕ್ಕೆ ಹೋಗಿದ್ದೆ, ಇವತ್ತು ಪತ್ರಿಕೆಯಲ್ಲಿ ನೋಡಿರ್ಬೋದು.
ಹ್ಮ್
ವಿಜಯಪುರದಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನು ನನಗೆ ಕೇಳಿದರು. ನಾನು ಕಾರ್ಯಕರ್ತರಲ್ಲಿ ಹೇಳಿದೆ, ನಿಜ ನೀವು ಹೇಳಿದ್ದು ಒಂದಿದೆ, ಎಲ್ಲ ಕಾರ್ಯಕರ್ತರನ್ನು ಒಟ್ಟಿಗೆ ಸೇರಿಸಿ ವಿಶ್ವಾಸ ನೋಡುವಂಥ ನಾಯಕರ ಕೊರತೆ ಇದೆ. ಈಗ ನಾಯಕತ್ವಕ್ಕೆ ಹೆಚ್ಚು ಪೈಪೋಟಿ ಹೊರತು ಕಾರ್ಯಕರ್ತರನ್ನು ಒಗ್ಗೂಡಿಸುವಂಥದ್ರಲ್ಲಿ ಪೈಪೋಟಿ ಇಲ್ಲ ಅಂತ ಹೇಳುವಂಥದ್ದನ್ನು ಹೇಳಿದೆ. ಅದೇ ಹೆಡ್ಲೈನ್ಸ್ ಹಾಗೆ ಇವತ್ತು ಬಂದಿದೆ.
<laughs>
ಇದನ್ನು ನಾನು ಎಲ್ಲ ಕಡೆ ಹೋಗ್ತೇನೆ, ಮಾಡ್ತೇನೆ. ದೇವರ ದಯೆಯಿಂದ ನಾನೊಬ್ಬ ಸಂತೃಪ್ತ ರಾಜಕಾರಣಿ.
ಎಸ್ ಸರ್, ಇರೋದ್ರಲ್ಲೇನೆ ಖುಷಿಯಾಗಿದ್ದೀರಾ, ಅದಕ್ಕೆ ಯಾವಾಗ್ಲೂ ಸದಾ ಆನಂದವಾಗಿರ್ತೀರಾ, ಸದಾನಂದ.
<laughs> ಹಾಗೇನಿಲ್ಲ, ನಮ್ಮ ತಂದೆ ತಾಯಿಯವರು ಹೆಸರಿಟ್ಟಿದ್ದಾರೆ.
<laughs> ಓಕೆ. ಹ್ಮ್
ನನ್ನ ಕಾಲಘಟ್ಟದಲ್ಲಿ ಆ ಒಂದು ಹೆಸರಿಗೆ ತಕ್ಕಂತೆ ನಡ್ಕೊಳ್ಳುವಂಥ ಪ್ರಯತ್ನಗಳನ್ನು ಮಾಡಿದ್ದೀನಿ.
ಎಸ್.
ನನ್ನ ನನ್ನದು ಏನೇ ಹೆಚ್ಚು ಕಡಿಮೆ ಇದ್ರೂ ಕೂಡ ನನಗೆ ಪಾರ್ಟಿ, ಪಕ್ಷ, ಜವಾಬ್ದಾರಿ, ಇದನ್ನು ಮೂರನ್ನು ಬಿಟ್ಟು ನಾನೇನು ಮಾಡಿಲ್ಲ.
ಹ್ಮ್ ಹ್ಮ್
ಇವತ್ತು ಕೂಡ ನನಗೇನು ಅಧಿಕಾರ ಇಲ್ಲ.
ಹ್ಮ್
ಬೆಳಿಗ್ಗೆ ಏಳುವರೆ ಗಂಟೆ ಕಚೇರಿ ಓಪನ್ ಮಾಡ್ತೀನಿ, ಸಾಯಂಕಾಲ ಎಂಟು ಗಂಟೆವರೆಗೆ ಇರ್ತೀನಿ.
ಹ್ಮ್
ಯಾರೇ ಬಂದರು ಯಾರೇ ಇದ್ದರೂ ಕೂಡ ಅವರ ಕೆಲಸ ಮಾಡ್ತೀನಿ ನನ್ನ ಕೈಲಾದಷ್ಟು, ನನ್ನ ಜವಾಬ್ದಾರಿ.
ಹ್ಮ್ ಹ್ಮ್ ಓಕೆ. ಎಸ್, ನನ್ನ ಕಡೆಯಿಂದ ಕೊನೆಯ ಪ್ರಶ್ನೆ ಸರ್, ರಾಜಕೀಯಕ್ಕೆ ಬರುವಂತಹ ಯುವಕರಿಗೆ ಒಂದು ಸಂದೇಶ ಕೊಡಿ ಸರ್, ಏನ್ ಹೇಳ್ತೀರಾ?
ಸರ್, ಎರಡು ಪ್ರಶ್ನೆಗಳಿರಬೇಕು.
ಹ್ಮ್
ರಾಜಕೀಯಕ್ಕೆ ಬರಲಿಕ್ಕೆ ಮೊದಲು
ಹ್ಮ್
ಸಮಾಜದ ಹಿತದೃಷ್ಟಿಯಿಂದ ಮತ್ತು ದೇಶದ ಹಿತದೃಷ್ಟಿಯಿಂದ ಕೆಲಸ ಮಾಡುವಂಥ ಆ ವಿಚಾರಗಳ ಬಗ್ಗೆ ಸ್ವಲ್ಪ ಅವರು ನೋಡಬೇಕು. ಎಲ್ಲ ಪಾರ್ಟಿಗಳ ನಿಮ್ಮ ಪಾಲಿಸಿಗಳು ಮತ್ತೊಂದೆಲ್ಲವೂ ಚೆನ್ನಾಗಿದೆ, ಯಾವ ಕಮ್ಯುನಿಸ್ಟ್ನದ್ದು ಯಾವ ಪಾರ್ಟಿದು ಪಾಲಿಸಿ ಚೆನ್ನಾಗಿ ಇಲ್ಲ ಅಂತ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ನಾಯಕರು ಮತ್ತು ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ರೀತಿ ಇದರ ಮೇಲೆ ಡಿಪೆಂಡ್ ಆಗಿದೆ.
ಹ್ಮ್ ಓಕೆ.
ಇವತ್ತು ಒಂದು ಕಾಲಘಟ್ಟದಲ್ಲಿ ಇಂದಿರಾ ಗಾಂಧಿಯವರು ಯಾವ ರೀತಿ ಇದ್ರು, ಇಂದಿರಾ ಗಾಂಧಿ ಆ ಬಾಂಗ್ಲಾ ವಿಮೋಚನೆಯ ಸಂದರ್ಭದಲ್ಲಿ ವಾಜಪೇಯಿಯವರು ಇಂದಿರಾ ಗಾಂಧಿ ಅಂತ ಹೇಳಿದರೆ ದುರ್ಗಾ ಮಾತೆ ಭಾರತ ದೇಶದ್ದು ಅಂತ ಹೇಳುವಂಥದ್ದನ್ನು ಹೇಳಿದರು.
ಹ್ಮ್
ಆದರೆ ಅದನ್ನ ನಂತರ ಅವರು ನಡ್ಕೊಂಡಂಥ ರೀತಿ, ಜನಗಳ ಮಧ್ಯೆ ವಿಷಬೀಜ ಬಿತ್ತುವಂಥದ್ದು, ದೇಶದ ಹಿತಾಸಕ್ತಿ ಬಂದಾಗ ಅದನ್ನು ಬಿಟ್ಟು ನನ್ನ ಸ್ವಾರ್ಥದ ಕುರ್ಚಿಯ ಹಿತಾಸ ಹಿತಾಸಕ್ತಿ ನೋಡುವಂಥದ್ದು, ಇದನ್ನೆಲ್ಲ ಬಿಟ್ಟು ನಮ್ಮ ಯುವಕರು ಇವತ್ತು ಕೆಲಸ ಮಾಡಬೇಕು. ಜಗತ್ತಿನಲ್ಲಿ ನಾವು ನಂಬರ್ ಒನ್ ರಾಷ್ಟ್ರ ಆಗುವಂಥ ದಿನಗಳು ಬರ್ತವೆ. ಇನ್ನೊಂದು ಹತ್ತು ಇಪ್ಪತ್ತು ವರ್ಷದಲ್ಲಿ ಭಾರತ ಜಗತ್ತಿಗೆ ಎಲ್ಲ ಮ್ಯಾನ್ ಪವರ್ ಕೊಡುವಂಥದ್ದು, ಎಲ್ಲ ನಿಮ್ಮ ಲೇಟೆಸ್ಟ್ ಟೆಕ್ನಾಲಜಿಯನ್ನು ಕೊಡುವಂಥ ಒಂದು ಕಂಟ್ರಿಯಾಗಿ ಬೆಳೀತದೆ. ಆಗ ನಾವೆಲ್ಲ ಯಶಸ್ವಿ ಆಗ್ತೇವೆ. ಆದ ಕಾರಣ ಒಳ್ಳೆ ಕೆಲಸ ಮಾಡುವಂಥ ಆ ವಿಚಾರಗಳನ್ನು ತಿಳ್ಕೊಂಡು ಯುವಕರು ಮುಂದೆ ಹೋಗಬೇಕು. ಒಟ್ಟು ನನಗೆ ನಾಳೆ ಅಲ್ಲಿಂದ ಟಿಕೆಟ್ ಸಿಕ್ತು, ಈ ಪಾರ್ಟಿಯಲ್ಲಿ ಟಿಕೆಟ್ ಸಿಕ್ತು, ಇಲ್ಲಿ ಸಿಕ್ಕಿದ್ರೆ ಅಲ್ಲಿ ಸಿಕ್ಕಿದಲ್ಲಿಗೆ ಹೋಗ್ತಾನೆ, ಇಂಥದ್ದು ಹೋಗಬಾರ್ದು. ನೇರ ದೃಷ್ಟಿಕೋನ ಇರಬೇಕು, ನೇರ ವ್ಯವಸ್ಥೆಗಳು ಇರಬೇಕು.
Sir, thank you so much sir. ನಿಮ್ಮ ಜೊತೆ ಈ ರೀತಿ ಕೂತ್ಕೊಂಡು ನಾನು ನಿಮ್ಮ ರಾಜಕೀಯ ಲೈಫು ಜೊತೆಗೆ ಒಂದಷ್ಟು ಪರ್ಸನಲ್ ಲೈಫ್ ಬಗ್ಗೆ ಮಾತಾಡಬೇಕು ಅಂತ ತುಂಬಾ ದಿನಗಳಿಂದ ಅನ್ಕೊಂತ ಇದ್ದೆ.
ನಮಸ್ಕಾರ,
ನನ್ನ ಜೊತೆ ನನ್ನ ಚಾನಲ್ಗೆ ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ ತುಂಬಾ thanks sir.
ನಮಸ್ಕಾರ,
Yes sir, ಯಾವಾಗಲೂ ಇದೇ ರೀತಿ ಖುಷಿ ಖುಷಿಯಾಗಿದೆ ಅಂತ ನಾವು ಕೂಡ ಆಶಿಸ್ತೀವಿ.
<laughs> Thank you. ಅಷ್ಟೇ ಇದ್ರೆ ಸಾಕು.
ಎಸ್ Yes sir.